ಲೋಕಸಭಾ ಚುನಾವಣೆಯಲ್ಲಿ ಪುತ್ರ ಕಾಂತೇಶ್ಗೆ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಬಿಜೆಪಿ ವಿರುದ್ಧ ಬಂಡಾಯವೆದ್ದು ಸ್ವತಃ ತಾವೇ ಚುನಾವಣಾ ಅಖಾಡಕ್ಕೆ ಇಳಿದಿದ್ದ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪನವರಿಗೆ ಭಾರಿ ಮುಖ ಮುಖಭಂಗವಾಗಿದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಈಶ್ವರಪ್ಪ ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ದಾರೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಫಲಿತಾಂಶದಲ್ಲಿ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಸಿಎಂ ಬಿಎಸ್ yadiyurappa ಅವರ ಪುತ್ರ ಹಾಲಿ ಸಂಸದ ಬಿವೈ ರಾಘವೇಂದ್ರ ಒಟ್ಟು ಏಳು ಲಕ್ಷದ ಐವತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತು ಮತಗಳನ್ನು ಪಡೆದಿದ್ದು, ತಮ್ಮ ಸಮೀಪದ ಪ್ರತಿಸ್ಪರ್ಧಿ ಗೀತಾ ಶಿವರಾಜ್‌ಕುಮಾರ್ ವಿರುದ್ಧ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ಏಳುನೂರ ಆರು ಮತಗಳ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಅವರು ಒಟ್ಟು ಐದು ಲಕ್ಷದ ಇಪ್ಪತ್ತೆರಡು ಸಾವಿರದ ಆರುನೂರ ಎಪ್ಪತ್ನಾಲ್ಕು ಮತಗಳನ್ನು ಪಡೆದಿದ್ದಾರೆ. ಇನ್ನು ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿರುವ ಕೆಎಸ್ ಈಶ್ವರಪ್ಪ ಅವರು ಇಪ್ಪತ್ತೊಂಬತ್ತು ಸಾವಿರದ ನೂರ ಇಪ್ಪತ್ಮೂರು ಮತಗಳನ್ನು ಮಾತ್ರ ಪಡೆಯಲು ಶಕ್ತರಾಗಿದ್ದಾರೆ. ಇನ್ನು ಗೀತಾ ಶಿವರಾಜ್‌ಕುಮಾರ್ ಅವರನ್ನ ಡಮ್ಮಿ ಕ್ಯಾಂಡಿಡೇಟ್ ಎನ್ನುತ್ತಿದ್ದ ಈಶ್ವರಪ್ಪ ಇದೀಗ ತಾವೇ ಮುಖಭಂಗವನ್ನ ಅನುಭವಿಸುವಂತಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್‌ಕುಮಾರ್ ಎರಡನೇ ಸ್ಥಾನದಲ್ಲಿದ್ದು, ಖುದ್ದು ಈಶ್ವರಪ್ಪ ಊಹಿಸಲು ಅಸಾಧ್ಯವಾದಂತಹ ಸೋಲು ಎದುರಾಗಿದೆ. ಈಶ್ವರಪ್ಪನವರ ಬಿರುಸಿನ ಪ್ರಚಾರ ನೀರಿನಲ್ಲಿ ಹೋಮ ಮಾಡಿದಂತಾಗಿದೆ. ಇನ್ನು ಶಿವಮೊಗ್ಗದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದರಿಂದ ಕೆಎಸ್ ಈಶ್ವರಪ್ಪ ಅವರನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಲಾಗಿತ್ತು. ಬಿಜೆಪಿ ಹೈಕಮಾಂಡ್ ಇವರ ಮನವೊಲಿಕೆಯ ಕೆಲಸವನ್ನ ಮಾಡಿತ್ತು. ಸ್ವತಃ ಅಮಿತ್ ಶಾ ಈಶ್ವರಪ್ಪಗೆ ಕರೆ ಮಾಡಿ ಮನವೊಲಿಕೆಗೆ ಯತ್ನಿಸಿದ್ರು ಎಂದು ಹೇಳಲಾಗಿದೆ. ಆದರೆ ಮೋದಿ ಅಲ್ಲ, ಬ್ರಹ್ಮ ಬಂದರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದು ಖಚಿತ ಎಂದು ಹೇಳುತ್ತಾ ಬಂದಿದ್ದ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಕಡೆಗೂ ಚುನಾವಣೆ ಕಣದಲ್ಲಿ ಉಳಿದಿದ್ರು. ಇವರ ಸ್ಪರ್ಧೆ ಬಿಜೆಪಿ ಅಭ್ಯರ್ಥಿಯ ಗೆಲುವಿಗೆ ತೊಡಕಾಗಬಹುದು ಎಂದೇ ನಿರೀಕ್ಷಿಸಲಾಗಿತ್ತು.
ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಡಮ್ಮಿ ಕ್ಯಾಂಡಿಡೇಟ್ ಅನ್ನೋ ಪ್ರಶ್ನೆ shivamogga ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಾಕಷ್ಟು ಕೇಳಿ ಬಂದಿತ್ತು. ಆದ್ರೆ ಈಗ ಫಲಿತಾಂಶ ಹೊರಬಿದ್ದಿದ್ದು ಇಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಆಗಿದ್ದು ಯಾರು?
ಪ್ರೀತಿ, shivamogga ಲೋಕಸಭಾ ಕ್ಷೇತ್ರದ ಚುನಾವಣಾ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳನ್ನ ಈಗ ಮತ್ತೆ ಮೆಲುಕು ಹಾಕ್ಬೇಕಾಗಿದೆ, ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡ್ಬೇಕಾಗಿದೆ. ರಾಜಕೀಯ ಪಕ್ಷಗಳು ಮತ್ತೆ ಅಭ್ಯರ್ಥಿಗಳು, ರಾಜಕಾರಣಿಗಳು ಯಾವ ರೀತಿ ತಮ್ಮ ಮೂಗಿನ ಇರೋದಕ್ಕೆ ವಿಶ್ಲೇಷಣೆ ಮಾಡ್ತಾರೆ ವಿಷಯಗಳನ್ನ ಅಂತೇಳಿ. ಡಮ್ಮಿ ಕ್ಯಾಂಡಿಡೇಟ್ ಅನ್ನುವಂತ ಪ್ರಸ್ತಾಪವನ್ನ ಮೊದಲು ಮಾಡಿದ್ದು ಕೆ ಎಸ್ ಈಶ್ವರಪ್ಪನವರು. ಅವರು ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳಿದ್ದು ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಗೀತಾ ಶಿವರಾಜ್ ಕುಮಾರ್ ಅವರ ಸಾಮರ್ಥ್ಯ ಏನೂ ಇಲ್ಲ, ಅವರು ಸೋಲ್ತಾರೆ, ಅವ್ರು ಸೋಲೋದಷ್ಟೇ ಅಲ್ಲ, ಅವರು ಡಮ್ಮಿ ಕ್ಯಾಂಡಿಡೇಟ್ ಅಷ್ಟೇ, ಸ್ಪರ್ಧೆ ಏನಿದ್ರು ನನ್ನ ಮತ್ತೆ ರಾಘವೇಂದ್ರ ಅವರ ನಡುವೆ ಅನ್ನುವಂತ ಒಂದು ಮಾತನ್ನ ಚುನಾವಣೆಗೆ ತಾವು ನಿಲ್ತೇವೆ ಅಂತ ತೀರ್ಮಾನ ಮಾಡಿದ ದಿನಗಳಲ್ಲಿಯೇ ಹೇಳಿದ್ರು. ಆದ್ರೆ ಅದಾಗಿ ಒಂದು ಎರಡು ಮೂರು ದಿನಕ್ಕೆನೆ ಈಶ್ವರಪ್ಪನವರು ತಮ್ಮ ಭಾಷೆಯನ್ನ ಬದಲಾಯಿಸ್ಕೊಂಡ್ರು. ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಡಮ್ಮಿ ಕ್ಯಾಂಡಿಡೇಟ್ ಅಂತ ಮತ್ತೆ ಅವರು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗಿಲ್ಲ. ಅದಾದ್ಮೇಲೆ ಸುಮಾರು ದಿನಗಳು, ಒಂದು ತಿಂಗಳು ಆದ್ಮೇಲೆ ಮತ್ತೆ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳಿದ್ರು ಬಿಟ್ರೆ, ಆದ್ರೆ ಮತ್ತೆ ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಅದರಿಂದ ತಮಗೆ ಡ್ಯಾಮೇಜ್ ಆಗ್ತಿದೆ ಅನ್ನೋದು ಈಶ್ವರಪ್ಪನವರಿಗೆ ಸ್ಪಷ್ಟವಾಗಿತ್ತು. ಹಾಗಾಗಿ ಈಶ್ವರಪ್ಪನವರು ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳೋದನ್ನ ಬಿಟ್ರು. ಆದ್ರೆ ಈಶ್ವರಪ್ಪನವರು ಇನ್ನೊಂದು ಮಾತನ್ನ ಹೇಳ್ತಾ ಇದ್ರು, ನಾನು ಕೆ ಎಸ್ ಈಶ್ವರಪ್ಪ, ಈಗ yadiyurappa ಮತ್ತೆ ಕುಟುಂಬದವರು ಇನ್ನೊಬ್ಬ ಈಶ್ವರಪ್ಪ ನಿಲ್ಲಿಸಿದರೆ ಡಿ ಎಸ್ ಈಶ್ವರಪ್ಪ ಅಂತ ಹೇಳಿ ನನಗೆ ಬರಬೇಕಾದ ಮತಗಳನ್ನ ಡೈವರ್ಟ್ ಮಾಡ್ಲಿಕ್ಕಾಗಿ ಅವರು ಈ ಪ್ರಯತ್ನವನ್ನ ಮಾಡಿದ್ದಾರೆ. ಮತ್ತೊಬ್ಬ ಈಶ್ವರಪ್ಪ ನಿಲ್ಲಿಸಿದರೆ, ಆದ್ರೆ ನಾನು ಈಶ್ವರಪ್ಪ, ನಿಜವಾದ ಈಶ್ವರಪ್ಪ, ನನಗೆ ಮತ ಹಾಕಿ ಅಂತ ಹೇಳಿ ಅವರು ಪ್ರಚಾರವನ್ನ ಮಾಡ್ತಾ ಇದ್ರು. ಆದ್ರೆ ಈಶ್ವರಪ್ಪನವರು ಈ ಬಾರಿ ಚುನಾವಣೆಯಲ್ಲಿ ಅವರು ಮೂವತ್ತು ಸಾವಿರದ ಐವತ್ತು ಮತಗಳನ್ನ, ಮೂವತ್ತು ಸಾವಿರ ಗಡಿಯನ್ನ ದಾಟಿದ್ದಾರೆ, ಮೂವತ್ತು ಸಾವಿರದ ಐವತ್ತು ಮತಗಳನ್ನ ಅವರು ಪಡೆದುಕೊಂಡ್ರು. ಡಿ ಎಸ್ ಈಶ್ವರಪ್ಪ ಅವರು ಪಡೆದಿದ್ದು ಆರ್ನೂರ ತೊಂಬತ್ತೈದು ಮತಗಳನ್ನ ಮಾತ್ರ. ಅಂದ್ರೆ ಈಶ್ವರಪ್ಪನವರು ಯಾವ ಮಟ್ಟದಲ್ಲಿ ಅವರು ತಮ್ಮ ಸ್ಪರ್ಧೆಯನ್ನ ಪ್ರೊಜೆಕ್ಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಗೀತಾ ಶಿವರಾಜ್ ಕುಮಾರ್ ಒಬ್ಬ ಡಮ್ಮಿ ಅಭ್ಯರ್ಥಿ, ನಾನು ಮತ್ತೆ ರಾಘವೇಂದ್ರ ಮಾತ್ರ ಸ್ಪರ್ಧೆಗಳು ಇಲ್ಲೇ ಅಂತೇಳಿ ಹೇಳ್ತಾ ಇದ್ರು. ಆದ್ರೆ ವಾಸ್ತವವಾಗಿ ಅವರು ಪಡೆದಿದ್ದು ಮೂವತ್ತು ಸಾವಿರದ ಐವತ್ತು ಮತಗಳು ಮಾತ್ರ. ಗೆದ್ದಂತ ಬಿ ವೈ ರಾಘವೇಂದ್ರ ಅವರಿಗಿಂತ ಈಶ್ವರಪ್ಪನವರು ಏಳು ಲಕ್ಷದ ನಲವತ್ತೆಂಟು ಸಾವಿರದ ಆರ್ನೂರ ಎಪ್ಪತ್ತೊಂದು ಮತಗಳನ್ನ ಕಡಿಮೆ ಪಡೆದಿದ್ದಾರೆ. ಆದ್ರೆ ಈಶ್ವರಪ್ಪ ಅವರಂತ ನಾಯಕ, ಈಶ್ವರಪ್ಪ ಸುಲಭದ ನಾಯಕ ಅಲ್ಲ, ಸಾಮರ್ಥ್ಯ ಇಲ್ಲದೆ ಇರುವ ನಾಯಕ ಅಲ್ಲ. ಅವರು ವಿಧಾನಸಭೆ ಚುನಾವಣೆಗೆ ಗೆದ್ದಂತ ಸಂದರ್ಭದಲ್ಲಿ shivamogga ವಿಧಾನಸಭಾ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಲಕ್ಷ ಮತಗಳನ್ನ ಗಡಿಯನ್ನ ದಾಟಿದಂತ ಒಬ್ಬ ರಾಜಕಾರಣಿ ನಾಯಕ. ಒಂದು ಲಕ್ಷ ಗಡಿಯನ್ನ ದಾಟಿದ್ರು ಬರೀ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ, shivamogga ವಿಧ ನಗರ ವಿಧಾನಸಭಾ ಕ್ಷೇತ್ರದಲ್ಲಿ.
ಅಂತಹ ಒಬ್ಬ ನಾಯಕ, ಶಿವಮೊಗ್ಗದಲ್ಲಿ ತುಂಬಾ ಸ್ಟ್ರಾಂಗ್ ಹೋಲ್ಡ್ ಇಟ್ಕೊಂಡಿರ್ತಕ್ಕಂಥ ನಾಯಕ, shivamogga ಮಹಾನಗರ ಪಾಲಿಕೆಯಲ್ಲಿ ಯಾವ ಕಾರ್ಪೊರೇಟರ್ ಗೆಲ್ಬೇಕು, ಯಾರು ಗೆಲ್ತಾರೆ, ಯಾರನ್ನ ಎಲ್ಲಿ ನಿಲ್ಲಿಸ್ಬೇಕು ಅಂತ ನಿರ್ಧಾರ ಮಾಡ್ತಿದ್ದಂತ ಒಬ್ಬ ನಾಯಕ ಲೋಕಸಭೆ ಚುನಾವಣೆಯಲ್ಲಿ ಅವರು ಗಳಿಸಿದ್ದು ಕೇವಲ ಮೂವತ್ತು ಸಾವಿರದ ಐವತ್ತು ಮತಗಳನ್ನ ಮಾತ್ರ ಅಂತಂದ್ರೆ ಇಲ್ಲಿ ಡಮ್ಮಿ ಕ್ಯಾಂಡಿಡೇಟ್ ಯಾರು ಅಂತಕ್ಕಂಥ ಚರ್ಚೆ ಈಗ ಮತ್ತೊಮ್ಮೆ ಶುರುವಾಗ್ತಾ ಇದೆ. ಕೆ ಎಸ್ ಈಶ್ವರಪ್ಪನವರು ಹೇಳಿದಂತ ಮಾತುಗಳೇ, ಗೀತಾ ಶಿವರಾಜ್ ಕುಮಾರ್ ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳಿದಂತ ಕೆ ಎಸ್ ಈಶ್ವರಪ್ಪನವರು ಕೇವಲ ಮೂವತ್ತು ಸಾವಿರದ ಐವತ್ತು ಮತಗಳನ್ನ ಪಡೀತಾರೆ ಅಂದ್ರೆ ಮತ್ತೆ ಯಾರು ಡಮ್ಮಿ? ಮತ್ತು ಡಿ ಎಸ್ ಈಶ್ವರಪ್ಪ ಅನ್ನುವಂತ ವ್ಯಕ್ತಿಯನ್ನ ನನ್ನ ವಿರುದ್ಧ ನಿಲ್ಲಿಸಿದ್ದಾರೆ ಅಂತಂದ್ರೆ ಅವರು ಎಷ್ಟು ಮತಗಳನ್ನ ಪಡೆದ್ರು? ಆರ್ನೂರ ತೊಂಬತ್ತೈದು. ಇದೇ ಸ್ಪಷ್ಟವಾಗಿ ಹೇಳ್ತಾ ಇದೆ, ಡಿ ಎಸ್ ಈಶ್ವರಪ್ಪ ಅವರು ರಾಘವೇಂದ್ರ ಅವರಾಗ್ಲಿ ಗೀತಾ ಶಿವರಾಜ್ ಕುಮಾರ್ ಆಗ್ಲಿ ನಿಲ್ಲಿಸಿದಂತ ವ್ಯಕ್ತಿ ಅಲ್ಲ. ಡಿ ಎಸ್ ಈಶ್ವರಪ್ಪನವರು ಈ ಹಿಂದೆ ಹಲವು ಬಾರಿ ಅವರು shivamogga ಕಣದಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ, ಶಿಕಾರಿಪುರ ವಿಧಾನಸಭೆ ಚುನಾವಣೆ ಕಣದಲ್ಲಿ ಸ್ಪರ್ಧೆಯನ್ನ ಮಾಡಿದ್ದಾರೆ, ಲೋಕಸಭೆ ಕಣದಲ್ಲೂ ಸ್ಪರ್ಧೆಯನ್ನ ಮಾಡಿದ್ದಾರೆ. ಸ್ಪರ್ಧೆಯನ್ನ ಮಾಡ್ತಾರೆ ಅವರು, ಒಂದು ಯಾರಿಗೂ ಸ್ಪರ್ಧೆಯನ್ನ ಮಾಡಬೇಡಿ ಅಂತ ಹೇಳಲಿಕ್ಕಾಗಲ್ಲ, ಆ ರೀತಿ ನಿಂತಂತ ವ್ಯಕ್ತಿ. ಹಾಗಾಗಿ ಈಶ್ವರಪ್ಪನವರ ಸ್ಟ್ರಾಟಜಿಗಳು ಎಲ್ಲಿ ತಪ್ಪಿದ್ವು, ಏನಾಯ್ತು ಅನ್ನೋದು ಈಗ ಚರ್ಚೆಯ ವಿಷಯ ಆಗ್ತಾ ಇದೆ ಪ್ರೀತಿ.
ಇನ್ನು ಬಂಡಾಯ ಶಿವಮೊಗ್ಗದಲ್ಲಿ ಮುಳುವಾಗಿಲ್ಲ, ಆದ್ರೆ ರಾಜ್ಯದ ಬೇರೆ ಕ್ಷೇತ್ರದಲ್ಲಿ ಬಂಡಾಯ ಪ್ರಭಾವ ಬೀರಿದೆ ಅಲ್ವಾ?
ಪ್ರೀತಿ, ಬೇರೆ ಕ್ಷೇತ್ರಗಳಲ್ಲಿ ಬಂಡಾಯ ಪ್ರಭಾವ ಬೀರಿದೆ ಅದು, ಆದ್ರೆ ಇಡೀ shivamogga ಹೊರತುಪಡಿಸಿ ಕರ್ನಾಟಕದ ಅಂಕಿಅಂಶಗಳನ್ನ ಗಮನಿಸಿದಾಗ ಇಲ್ಲಿ ಬಿಜೆಪಿ ಒಟ್ಟು ಪಡೆದಂತ ಮತಗಳಲ್ಲಿ ಅತಿ ಕಡಿಮೆ ಅಂತರದಲ್ಲಿ ಬಂದಿರತಕ್ಕಂತ ಈಗ ಫಲಿತಾಂಶ ಅಂತ ಹೇಳಿದ್ರೆ ಪಿ ಸಿ ಮೋಹನ್ ಅವರು ಮೂವತ್ತೆರಡು ಸಾವಿರ ಮತಗಳ ಅಂತರದಿಂದ ಗೆಲುವನ್ನ ಪಡೆದಿದ್ದಾರೆ. ಮೂವತ್ತೆರಡು ಸಾವಿರದ ಏಳ್ನೂರ ಏಳು ಮತಗಳನ್ನ. ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದೇ ಬಿಡ್ತಾರೆ ಅಂತಕ್ಕಂತ, ಮನ್ಸೂರ್ ಅಲಿ ಖಾನ್ ಗೆದ್ದೇ ಬಿಡ್ತಾರೆ ಅಂತಕ್ಕಂತ ಒಂದು ಸ್ಥಿತಿ ಇತ್ತು. ಆದ್ರೆ ಅಂತಿಮವಾಗಿ ಅಲ್ಲಿ ಪಿ ಸಿ ಮೋಹನ್ ಅವರು ಅಲ್ಲಿ ಜಯವನ್ನ ಗಳಿಸಿದ್ದಾರೆ. ಆದ್ರೆ ಇಲ್ಲಿ ಬಂಡಾಯ ಅಂತಂದ್ರೆ ಅಲ್ಲಿ ಕಾಂಗ್ರೆಸ್ ಅರವತ್ತೆರಡು ಲಕ್ಷ ಆರು ಲಕ್ಷದ ಇಪ್ಪತ್ತಾರು ಸಾವಿರ ಮತಗಳನ್ನ ಪಡೆದ್ರೆ ಪಿ ಸಿ ಮೋಹನ್ ಅವರು ಆರು ಲಕ್ಷದ ಐವತ್ತೆಂಟು ಸಾವಿರ ಮತಗಳನ್ನ ಪಡೆದಿದ್ದಾರೆ. ಇನ್ನ ಅಲ್ಲಿ ಅವರಿಗೆ ಬಂಡಾಯ ಅಭ್ಯರ್ಥಿಗಳ್ಯಾರು, ಪಕ್ಷೇತರ ಅಭ್ಯರ್ಥಿಗಳ್ಯಾರು ಹತ್ರದಲ್ಲಿಲ್ಲ. ಮೂರನೇ ಸ್ಥಾನದಲ್ಲಿರೋದೇ ಬಹುಜನ್ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಮೂರು ಸಾವಿರ ಮತಗಳನ್ನ ಪಡೆದಿರೋದು. ನಂತರದ ಅಭ್ಯರ್ಥಿ ಈ ಪಕ್ಷೇತರ ಅಭ್ಯರ್ಥಿ ಜಯಲಕ್ಷ್ಮಿ ಸುಂದರ್ ರಾಜನ್ ಅಂತೇಳಿ. ಹಾಗಾಗಿ ಇಲ್ಲಿ ಅತ್ಯಂತ ಕಡಿಮೆ ಮತಗಳ ಅಂತರದಿಂದ ಗೆದ್ದಂತೆ ಸದ್ಯಕ್ಕೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಬಿಜೆಪಿ ಗೆದ್ದಿರೋದು ಅತ್ಯಂತ ಕಡಿಮೆ ಮತಗಳ ಅಂತರ ಅಂದ್ರೆ ಮೂರು ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ. ಇದನ್ನ ಹೊರತುಪಡಿಸಿದ್ರೆ ಇನ್ನ ಅದಕ್ಕಿಂತ ಕಡಿಮೆ ಲೀಡ್ ಬಂದಿರತಕ್ಕಂತ ಕ್ಷೇತ್ರಗಳು ಬಿಜೆಪಿಗೆ ಯಾವುದು ಇಲ್ಲ. ಹಾಗಾಗಿ ಬಿಜೆಪಿಗೆ ಬಂಡಾಯ ಎಲ್ಲಿಯೂ ಸಹ ಸಮಸ್ಯೆ ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಇನ್ನ ಕಾಂಗ್ರೆಸ್ ಪಕ್ಷ ಗೆದ್ದಿರ್ತಕ್ಕಂಥ ಸ್ಥಾನಗಳು ನೋಡಿದ್ರೆ ಅತಿ ಕಡಿಮೆ ಮತಗಳ ಅಂತರ ಕಾಂಗ್ರೆಸ್ ಹೊಂದಿರೋದು ದಾವಣಗೆರೆ ಕ್ಷೇತ್ರದಲ್ಲಿ ಅಲ್ಲಿ ಇಪ್ಪತ್ತಾರು ಸಾವಿರ ಮತಗಳ ಅಂತರದಿಂದ ಕಾಂಗ್ರೆಸ್ ಗೆದ್ದಿದೆ. ಆದ್ರೆ ಇಲ್ಲಿ ಬಂಡಾಯವನ್ನ ಎದುರಿಸ್ತಾ ಇದ್ದಿದ್ದು ನಿಜವಾಗ್ಲೂ ಕಾಂಗ್ರೆಸ್ ಪಕ್ಷವೇ. ಯಾಕೆ ಅಂದ್ರೆ ಅಲ್ಲಿ ವಿನಯ್ ಕುಮಾರ್ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೇಳಿ ಏನು ಕಾಂಗ್ರೆಸ್ ಪಕ್ಷ ಅವರು ಹೋರಾಟವನ್ನ ಮಾಡಿದ್ರು, ಇಡೀ ಜಿಲ್ಲೆಯಾದ್ಯಂತ ಸುತ್ತಾಟವನ್ನ ಮಾಡಿದ್ರು. ಹಾಗಾಗಿ ಅವ್ರಿಗೆ ಕೊನೆಗೆ ಕ್ಷಣದಲ್ಲಿ ಟಿಕೆಟ್ ಸಿಗದೆ ಇದ್ದಾಗ ನಾನು ಪಕ್ಷೇತರವಾಗಿ ನಿಲ್ತೇನೆ ಅಂತ ಹೇಳಿ ಡಿಸೈಡ್ ಮಾಡಿದ್ರು ವಿನಯ್ ಕುಮಾರ್. ವಿನಯ್ ಕುಮಾರ್ ಅವರು ಸೋಲಿಸ್ಬೇಕಾಗಿದ್ರೆ ಅವರು ಪ್ರಭಾ ಮಲ್ಲಿಕಾರ್ಜುನ್ ಅವ್ರಿಗೆ ಸೋಲಿಸ್ಬೇಕಾಗಿತ್ತು. ಆದ್ರೆ ದಾವಣಗೆರೆ ಕ್ಷೇತ್ರದಲ್ಲೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಬಂಡಾಯ ಯಾವುದೇ ಸಮಸ್ಯೆಯನ್ನ ಮಾಡಿಲ್ಲ. ಅಲ್ಲಿ ವಿನಯ್ ಕುಮಾರ್ ಅವರು ಗಳಿಸಿದಂತ ಮತಗಳು ನಲವತ್ತೆರಡು ಸಾವಿರದ ಏಳ್ನೂರ ನಲವತ್ನಾಲ್ಕು. ಪ್ರಭಾ ಮಲ್ಲಿಕಾರ್ಜುನ್ ಅವರ ಗೆಲುವಿನ ಅಂತರ ಇಪ್ಪತ್ತಾರು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳು. ಹಾಗಾಗಿ ಇಲ್ಲೂ ಸಹ ಬಿಜೆಪಿ ತನ್ನ ಸಾಮರ್ಥ್ಯವನ್ನು ತೋರಿಸಲಾಗದೆ ಸೋತಿದೆಯೇ ಹೊರತು ಕಾಂಗ್ರೆಸ್ ಪಕ್ಷಕ್ಕೆ ಬಂಡಾಯವೂ ಸಹ ಯಾವುದೇ ಸಮಸ್ಯೆಯನ್ನ ಮಾಡಿಲ್ಲ ದಾವಣಗೆರೆ ಕ್ಷೇತ್ರದಲ್ಲಿ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಇನ್ನ ಆ ನಲವತ್ತೆರಡು ಸಾವಿರ ಮತಗಳ ಅಂತರದಿಂದ ಹಾಸನದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಆದ್ರೆ ಹಾಸನದಲ್ಲಿ ಕಾಂಗ್ರೆಸ್ ಗೆಲ್ಲಿಕ್ಕೆ ಅಲ್ಲಿ ಬೇರೆ ತರದೇ ಕಾರಣಗಳಿದ್ದು, ಅಲ್ಲೂ ಸಹ ಮೂರನೇ ಸ್ಥಾನವನ್ನು ಗಳಿಸಿರೋದು ಬಹುಜನ ಸಮಾಜ ಪಾರ್ಟಿ, ನಾಲ್ಕನೇ ಸ್ಥಾನದಲ್ಲಿರೋದು ಕರ್ನಾಟಕ ರಾಷ್ಟ್ರ ಸಮಿತಿ, ಇನ್ನ ಬೇ ಇನ್ನ ಬೇರೆ ಇಂಡಿಪೆಂಡೆಂಟ್ ಪಾರ್ಟಿಗಳು ಬೇರೆ ಇದಾವೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೂ ಸಹ ಬಂಡಾಯ ಅಭ್ಯರ್ಥಿಗಳು ಕಣದಲ್ಲಿ ಇದ್ರೂ ಸಹ ಆ ಬಂಡಾಯ ಅಭ್ಯರ್ಥಿಗಳು ಕಾಂಗ್ರೆಸ್ ಅಭ್ಯರ್ಥಿಗಳ ಗೆಲುವಿಗೆ ಯಾವುದೇ ಅಡ್ಡಿಯನ್ನ ಮಾಡಿಲ್ಲ. ಇನ್ನ ಬಿಜೆಪಿ ಗೆದ್ದಿರತಕ್ಕಂಥ ಕ್ಷೇತ್ರಗಳಲ್ಲೂ ಸಹ ಬಿಜೆಪಿ ಗೆದ್ದಂತ ಕ್ಷೇತ್ರಗಳಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಗಳು ಬಿಜೆಪಿಗೆ ಯಾವುದೇ ತೊಂದ ಯಾವುದೇ ತೊಂದರೆಯನ್ನ ಮಾಡಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಆ ಇನ್ನು ಉಡುಪಿ ಚಿಕ್ಕಮಗಳೂರಿನಲ್ಲಿ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಕೋಟ ಶ್ರೀನಿವಾಸ್ ಪೂಜಾರಿ ಗೆದ್ದಿದ್ದಾರೆ. ಅಲ್ಲಿ ಮೂರನೇ ಸ್ಥಾನದಲ್ಲಿರೋದು ಬಹುಜನ್ ಸಮಾಜವಾದಿ ಪಕ್ಷ, ಅವರು ಪಡೆದಿರ್ತಕ್ಕಂಥ ಮತಗಳು ಐದು ಸಾವಿರದ ನಾನೂರು ಚಿಲ್ಲರೆ ಮಾತ್ರ. ಆ ಇನ್ನು ಬಹಳಷ್ಟು ಫಲಿತಾಂಶಗಳನ್ನ ಹೀಗೆ ಆ ನೋಡ್ಬೋದು. ಚಿತ್ರದುರ್ಗ ಕ್ಷೇತ್ರದಲ್ಲಿ ಗೆದ್ದಿರೋದು ಗೋವಿಂದ ಕಾರಜೋಳ, ಅವರ ಮತಗಳ ಅಂತರ ಪಡೆದಿರ್ತಕ್ಕಂಥ ಮತಗಳು ನಲವತ್ತೆಂಟು ಸಾವಿರ ಪ್ಲಸ್ ಮತಗಳನ್ನ ಪಡೆದಿದ್ದಾರೆ. ಬಿ ಎನ್ ಚಂದ್ರಪ್ಪ ಅವರು ಆ ಅವರು ಆರು ಲಕ್ಷದ ಮೂವತ್ತು ಸಾವಿರ ಮತಗಳನ್ನ ಪಡೆದಿದ್ದಾರೆ. ಆದ್ರೆ ಅಂತರ ಇಲ್ಲಿ ನಲವತ್ತೆಂಟು ಸಾವಿರ ಇದೆ. ಅಲ್ಲಿ ಮೂರನೇ ಸ್ಥಾನದಲ್ಲಿ ಬಿ ಎಸ್ ಪಿ ಇದೆ, ಇನ್ನು ಬೇರೆ ಬೇರೆ ಪಕ್ಷಗಳಿದೆ. ಅಲ್ಲೂ ಸಹ ಗೆದ್ದವರಿಗಾಗ್ಲಿ ಸೋತವರಿಗಾಗ್ಲಿ ಬಂಡಾಯ ಅಥವಾ ಪಕ್ಷೇತರ ಅಭ್ಯರ್ಥಿಗಳಿಂದ ಯಾವುದೇ ಸಮಸ್ಯೆ ಆಗಿದೆ, ತೊಂದರೆ ಆಗಿದೆ ಅಂತಕ್ಕಂಥ ಪರಿಸ್ಥಿತಿ ಇಲ್ಲ. ಹಾಗಾಗಿ ಕರ್ನಾಟಕದ ಮಟ್ಟಿಗೆ ಬಿಜೆಪಿಗೆ ಆಗ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಗ್ಲಿ ಬಂಡಾಯವನ್ನು ಎದುರಿಸಿದವೆ. ಹಲವು ಕ್ಷೇತ್ರಗಳಲ್ಲಿ ಬಂಡಾಯ ಇದೆ. ಆದ್ರೆ ಅವರ ಅಭ್ಯರ್ಥಿಗಳ ಗೆಲುವಿಗೆ ಬಂಡಾಯ ಅಭ್ಯರ್ಥಿಗಳು ಯಾವುದೇ ಅಡ್ಡಿಯಾಗಿಲ್ಲ ಒಂದು, ಮತ್ತು ಅವರ ಅಭ್ಯರ್ಥಿಗಳ ಸೋಲಿಗೆ ಬಂಡಾಯ ಅಭ್ಯರ್ಥಿಗಳು ಕಾರಣ ಆಗಿಲ್ಲ ಅನ್ನೋದು. ಹಾಗಾಗಿ ಕರ್ನಾಟಕದಲ್ಲಿ ಬಂಡಾಯ ಅನ್ನೋದು ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ತಂಡಾಯ ಆಗಿದೆ. ಯಾರಿಗೂ ಯಾವ ಸಮಸ್ಯೆಯನ್ನು ಈ ಬಂಡಾಯ ಅಭ್ಯರ್ಥಿಗಳು ಮಾಡಿಲ್ಲ ಅನ್ನೋದು ಈ ಚುನಾವಣಾ ಅಂಕಿಅಂಶದಿಂದ ಗೊತ್ತಾಗ್ತಾ ಇದೆ. ಪ್ರೀತಿ,
ಇನ್ನು shivamogga ಲೋಕಸಭಾ ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಲೆಕ್ಕಾಚಾರಗಳು ನಡೀತಾ ಇದ್ವು. ಸಮರೋಪಾದಿಯಲ್ಲಿ ಅಭ್ಯರ್ಥಿಗಳು ಕ್ಷೇತ್ರ ಸಂಚಾರ ಮಾಡ್ತಾ ಇದ್ರು. ಬಿವೈಆರ್ ಗೆಲುವಿಗೆ ಅಸಲಿ ಕಾರಣಗಳೇನು?
ರೀತಿ B Y B Y Raghavendra ಅವರ ಗೆಲುವಿಗೆ ಕಾರಣಗಳನ್ನ ಪಟ್ಟಿ ಮಾಡಬಹುದು ಅಂತ ಅಂದ್ರೆ, ಮೊಟ್ಟ ಮೊದಲನೇದಾಗಿ ಬಿ ವೈ ರಾಘವೇಂದ್ರ ಶಿವಮೊಗ್ಗದ ಮಟ್ಟಿಗೆ ಮತ್ತು ಕರ್ನಾಟಕದ ಮಟ್ಟಿಗೆ ಒಂದು ಪ್ರಬಲ ಕುಟುಂಬದಿಂದ ಬಂದವರು. ಅವರ ತಂದೆ yadiyurappa ಕರ್ನಾಟಕದಲ್ಲಿ ಬಿಜೆಪಿಯನ್ನ ಬೆಳೆಸ್ತಾರೋ ಅನ್ನೋದಕ್ಕಿಂತ ಕರ್ನಾಟಕದಲ್ಲಿ ರೈತರ ಮುಖವಾಣಿಯಾಗಿದ್ದಂತ ನಾಯಕ, ರೈತರ ಪರವಾಗಿ ಹಲವು ಹೋರಾಟಗಳನ್ನ ಅವರು ಮಾಡಿದ್ದಾರೆ ಮತ್ತು ಬಿಜೆಪಿ ಕರ್ನಾಟಕದಲ್ಲಿ ಬೇರೆ ರೀತಿಯಲ್ಲಿ ಬೆಳಿಲಿಕ್ಕೆ ಕಾರಣರಾದವರು. ಇಡೀ ದಕ್ಷಿಣ ಭಾರತದಲ್ಲಿ ಬಿಜೆಪಿ ಎಂಟ್ರಾಗ್ಲಿಕ್ಕೆ ತುಂಬಾ ಕಷ್ಟ ಪಡ್ತಾ ಇದೆ ಅಂತ ಅಂದಾಗ ತನ್ನ ಅಜೆಂಡಾಗಳ ಜೊತೆಗೆ ಕರ್ನಾಟಕದಲ್ಲಿ ಬಿಜೆಪಿಗೆ ಮುಕ್ತ ಪ್ರವೇಶ ಬಂದಿದ್ದು yadiyurappa ನವರ ಕಾರಣಕ್ಕೆ, ಅವರ ನಾಯಕತ್ವದ ಕಾರಣಕ್ಕೆ. ಅವರು ಬಿಜೆಪಿ ಅಜೆಂಡಾಕ್ಕಿಂತ ಹೊರತಾಗಿ ಕರ್ನಾಟಕವನ್ನ ಬೆಳೆಸಿ ಕರ್ನಾಟಕದಲ್ಲಿ ಬೆಳೆಸಿದ್ರು ಬಿಜೆಪಿಯನ್ನ. ಅದು ಒಂದು ಅವರ ತಂದೆ ಅವರ ಪ್ರಭಾವಳಿ, ಅದು ಬಹಳ ಮುಖ್ಯ ಕಾರಣ. ಆದ್ರೆ ಬಿ ವೈ ರಾಘವೇಂದ್ರ ಅವರು ಬಹಳ ಬೇಗ ಅವರ ತಂದೆಯ ಪ್ರಭಾವಳಿಯಿಂದ ಹೊರಬಂದು ಸ್ವತಂತ್ರವಾಗಿ ಅಭಿವೃದ್ಧಿ ಕಾರ್ಯಗಳನ್ನ ಯೋಚನೆ ಮಾಡೋದ್ರಲ್ಲಿ, ನಿರ್ಣಯ ಮಾಡೋದ್ರಲ್ಲಿ ಅವರು ತಮ್ಮ ಸ್ವಂತಿಕೆಯನ್ನ ತೋರಿಸಿದ್ರು. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳು ಸಾಕಷ್ಟು ಸಂಖ್ಯೆಯಲ್ಲೇ ಆಗಿದೆ ಮತ್ತೆ ಅವುಗಳೆಲ್ಲವನ್ನೂ ಸಹ ಬಿ ವೈ ರಾಘವೇಂದ್ರ ಅವರು ಜನರಿಗೆ ತಲುಪಿಸೋದ್ರಲ್ಲಿ ಯಶಸ್ವಿ ಆದ್ರು. ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲ ರಾಜಕಾರಣಿಗಳು ಮಾಡ್ತಾರೆ, ಆದ್ರೆ ತಾವು ಮಾಡಿದಂತ ಕೆಲಸವನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ಅತ್ಯಂತ ಸಮರ್ಥವಾಗಿ ಬಿ ವೈ ರಾಘವೇಂದ್ರ ಅವರು ಮಾಡಿದ್ರು. ಮನೆ ಮನೆಗೆ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ತಲುಪಿದ್ವು. ಏರ್ಪೋರ್ಟ್ ಉದಾಹರಣೆಗೆ shivamogga ವಿಮಾನ ನಿಲ್ದಾಣ ಏನಿದೆ, ಇದು ಕೇಂದ್ರ ಸರ್ಕಾರದ ಯೋಜನೆ ಇಲ್ಲ, ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಯೋಜನೆ. ಆದ್ರೆ ಈ ಏರ್ಪೋರ್ಟ್ ಆಗುವಲ್ಲಿ yadiyurappa ಹಾಗೂ ಬಿ ವೈ ರಾಘವೇಂದ್ರ ಅವರ ಶ್ರಮ ಎಷ್ಟಿತ್ತು ಅನ್ನೋದನ್ನ ಬಿಜೆಪಿ ಮತ್ತು ಬಿ ವೈ ರಾಘವೇಂದ್ರ ತುಂಬಾ ಸಮರ್ಥವಾಗಿ ಜನರ ಮುಂದೆ ಇಟ್ಟರೆ ಹೊರತು ಕಾಂಗ್ರೆಸ್ ಪಕ್ಷ ಇದು ರಾಜ್ಯ ಸರ್ಕಾರ ನಿರ್ವಹಣೆ ಮಾಡ್ತಿರ್ತಕ್ಕಂಥ ಏರ್ಪೋರ್ಟ್ ಅನ್ನೋದನ್ನ ಹೇಳಕ್ಕೆ ಹೋಗ್ಲೇ ಇಲ್ಲ, ಹೇಳಲೂ ಇಲ್ಲ. ಹಾಗಾಗಿ ಬಿ ವೈ ರಾಘವೇಂದ್ರ ಅವರು ಈ ಕೆಲಸಗಳನ್ನ ಜನರ ಮುಂದೆ ಇಟ್ಟರು. ರೈಲ್ವೆ ವಿಷಯದಲ್ಲಂತೂ ಒಂದ್ ರೀತಿ ಶಿವಮೊಗ್ಗ ಜಿಲ್ಲೆಯ ಮಟ್ಟಿಗೆ ಕ್ರಾಂತಿಕಾರಿ ಅನ್ನಬಹುದಾದ ಯೋಜನೆಗಳನ್ನ ತಂದ್ರು. ಒಂದು ಕಾಲದಲ್ಲಿ shivamogga ಬೆಂಗಳೂರು ಅಂತಂದ್ರೆ ಕೇವಲ ಎರಡು ರೈಲುಗಳು ಮಾತ್ರ ಓಡಾಡ್ತಾ ಇದ್ವು. ಇವತ್ತು ಹದಿನೈದು ಇಪ್ಪತ್ತು ರೈಲುಗಳು ಓಡಾಡ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ರಾಘವೇಂದ್ರ. ಮತ್ತು shivamogga ದಿಂದ ಹೊಸ ರೈಲು ಮಾರ್ಗಗಳನ್ನು ಸಹ ಮಾಡ್ಲಿಕ್ಕೆ ಕಾರಣರಾದ್ರವರು. ಹಾಗಾಗಿ ತಾವು ಮಾಡಿದಂತ ಅಭಿವೃದ್ಧಿ ಕೆಲಸಗಳನ್ನ ಅವರು ರಾಘವೇಂದ್ರ ಅವರು ಜನರ ಮುಂದೆ ತಂದ್ರು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ವೈಯಕ್ತಿಕವಾಗಿ ರಾಘವೇಂದ್ರ ಅವರು ಹೇಗೆ ಇರ್ಬೋದು ಏನೇ ಇರ್ಬೋದು, ಆದ್ರೆ ಜನರ ಎದುರಿಗೆ ಮಾತ್ರ ತುಂಬಾ ಸಾಫ್ಟ್ ಸ್ಪೋಕನ್ ಅಂತಾನೆ ಕರೆಸ್ಕೊಂಡರು ಅವರು. ಆದ್ರೆ ಯಾರಿಗೂ ಸಹ ಅವ್ರ ವೈಯಕ್ತಿಕ ಬೇರೆ, ಆದ್ರೆ ಜನರ ಎದುರಿಗೆ ಜನರ ಜನರ ಜೊತೆ ಮಾತಾಡ್ಬೇಕಾದ್ರೆ, ಜನರ ಜೊತೆ ಸಂವಾದ ಮಾಡ್ತಾ ಇರ್ಬೇಕಾದ್ರೆ ಅವರು ಸಿಟ್ಟು ಮಾಡ್ಕೊಂಡಿದ್ದನ್ನ ಅಥವಾ ಅವರ ಆಕ್ರೋಶವನ್ನ ಜನರು ನೋಡಿದ್ದು ತುಂಬಾ ಕಡಿಮೆ. ಅದನ್ನ ತುಂಬಾ ಕಂಟ್ರೋಲ್ ಮಾಡ್ತಾ ಇದ್ರು. ಜನರಿಗೆ ಬೇಕಾದಂತ ರೀತಿಯಲ್ಲಿ ಅವರು ವರ್ತನೆ ಮಾಡ್ತಾ ಇದ್ರು. ಅದು ಸಹ ರಾಘವೇಂದ್ರ ಅವರ ಗೆಲುವಿಗೆ ಒಂದು ಕಾರಣ ಆಗಿದೆ. ಮತ್ತು ಬಹಳ ಮುಖ್ಯವಾಗಿ ಅವರು ಈ ಚುನಾವಣೆಯನ್ನ ತುಂಬಾ ಸ್ಟ್ರಾಟಜಿಕ್ ಆಗಿ ಮಾಡಿದ್ರು. ಎಲ್ಲಿ ಜನರಿಗೆ ತಾವು ತಲುಪಬೇಕು, ಕಾರ್ಯಕರ್ತರು ಎಲ್ಲಿ ಹೋಗ್ಬೇಕು ಮತ್ತು ನಾಯಕರು ಎಲ್ಲಿ ಏನ್ ಕೆಲಸ ಮಾಡ್ಬೇಕು, ಬೈಂದೂರ್ನಲ್ಲಿ ಏನ್ ಮಾಡ್ಬೇಕು, bhadravathi ಲಿ ಏನ್ ಮಾಡ್ಬೇಕು, ಹೀಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲೂ ಸಹ ತಮ್ಮ ಕಾರ್ಯಕರ್ತರನ್ನ, ಆ ಕಾರ್ಯಕರ್ತರ ದೊಡ್ಡ ಪಡೆಯನ್ನ ಕೆಲಸ ಮಾಡ್ಲಿಕ್ಕೆ ಬಿಟ್ರು. ಅದು ಒಂದು ಕಾರಣ. ಮತ್ತೆ ಬಿಜೆಪಿ ನಿರಂತರವಾಗಿ ಇಲ್ಲಿ ಅಧಿಕಾರವನ್ನ ಮಾಡ್ತಾ ಇರೋದ್ರಿಂದ, ಸಂಸದರಾಗಿ ಬಿಜೆಪಿ ಹಲವು ವರ್ಷಗಳಿಂದ ಇರೋದ್ರಿಂದ, ಮತ್ತೆ shivamogga ಮತ್ತೆ ಬೇರೆ ಬೇರೆ ಕಡೆ ಬಿಜೆಪಿಯ ಶಾಸಕರು, ಮಾಜಿ ಶಾಸಕರು ಇರೋದ್ರಿಂದ ಬಿಜೆಪಿ ಶಿವಮೊಗ್ಗದಲ್ಲಿ ಒಂದು ಪ್ರಭಾವಳಿಯನ್ನ ಉಳಿಸ್ಕೊಂಡಿದೆ. ಹಾಗಾಗಿ ಬಿಜೆಪಿಯ ನಾಯಕರು ಸಹ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ದಾರೆ. ಹಾಗಾಗಿ ಬಿ ವೈ ರಾಘವೇಂದ್ರ ಗೆಲ್ಲೋದು ಬಹಳ ಸುಲಭ ಆಯ್ತು. ಆದ್ರೆ ಇನ್ನೊಂದು ಅಂಶವೂ ಇದೆ ರಾಘವೇಂದ್ರ ಅವರ ಗೆಲುವಿಗೆ, ಅದು ಗೀತಾ ಶಿವರಾಜ್ ಕುಮಾರ್ ಅವರ ಸೋಲು. ಗೀತಾ ಶಿವರಾಜ್ ಕುಮಾರ್ ಅವರ ಸೋಲು ಮತವನ್ನ ಪಡೆದ ಸೋಲು ಅಲ್ಲ. ಗೀತಾ ಶಿವರಾಜ್ ಕುಮಾರ್ ಅವರ ಸೋಲು ಎಲ್ಲಿದೆ ಅಂತಂದ್ರೆ, ಅವರು ಬಂಗಾರಪ್ಪನವರ ಮಗಳು ಅಂತ ಹೇಳ್ಕೊಂಡು shivamogga ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ರೆ ಹೊರತು, ನಾನು ಮಧು ಬಂಗಾರಪ್ಪ ಅವರ ಅಕ್ಕ ಅಂತ ಹೇಳಿ shivamogga ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ರೆ ಹೊರತು, ಶಿವಮೊಗ್ಗದ ಮಗಳು, shivamogga ಜಿಲ್ಲೆಯ ಮಗಳು ಅಂತ ಪ್ರೊಜೆಕ್ಟ್ ಆಗುವಂತ ಯಾವುದನ್ನೂ ಅವರು ಮಾಡ್ಲಿಲ್ಲ. ಶಿವಮೊಗ್ಗದ ಮಗಳು ಅಂತ ಅವ್ರನ್ನ ಬಿಂಬಿಸುವಂತ ಅಥವಾ ಸ್ವಯಂ ಅವರೇ ಬಿಂಬಿಸಿಕೊಳ್ತಕ್ಕಂತ ಯಾವ ಪ್ರಯತ್ನವನ್ನು ಮಾಡ್ಲಿಲ್ಲ. ಕೊನೆಗೆ ಅವರು ಬಂಗಾರಪ್ಪನವರ ಮಗಳಾಗಿ ಉಳಿದ್ರು, ಮಧು ಬಂಗಾರಪ್ಪನವರ ಅಕ್ಕ ಆಗಿ ಉಳಿದ್ರು ಬಿಟ್ರೆ ಶಿವಮೊಗ್ಗದ ಮಗಳಾಗ್ಲಿಲ್ಲ. ಈ ನಿಟ್ಟಿನಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಸಹ ರಾಘವೇಂದ್ರ ಅವರ ಗೆಲುವಿಗೆ ದೊಡ್ಡ ಕೊಡುಗೆಯನ್ನ ನೀಡಿದ್ದಾರೆ. ಮತ್ತು ಒಂದು ಆರೋಪ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಪದೇ ಪದೇ ಬರ್ತಾ ಇತ್ತು. ಆ ಆರೋಪ ಮಧು ಬಂಗಾರಪ್ಪ ಅವರಿಗೂ ಬರ್ತಾ ಇತ್ತು. ಏನು ಅಂದ್ರೆ, ಗೀತಾ ಶಿವರಾಜ್ ಕುಮಾರ್ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಮುಖ ತೋರಿಸ್ತಾರೆ, ಚುನಾವಣೆ ಮುಗಿದ ಮೇಲೆ ಅವರು ಸಿಗೋದಿಲ್ಲ ಅಂತ ಹೇಳಿ. ಇದು ಬಹಳ ಮುಖ್ಯವಾದ ವಿಷಯ ಆಗಿತ್ತು. ಗೀತಾ ಶಿವರಾಜ್ ಕುಮಾರ್ ಅವರು ಅವರ ಗೆಲುವನ್ನ ಅಥವಾ ಸೋಲನ್ನ ನಿರ್ಣಯಿಸುವಂತ ಬಹಳ ಮುಖ್ಯವಾದ ಪ್ರಶ್ನೆ ಆಗಿತ್ತು. ಗೀತಾ ಶಿವರಾಜ್ ಕುಮಾರ್ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ ಅಂತ ಹೇಳಿ. ಆದ್ರೆ ಹಾಗಲ್ಲ, ನಾನು ಹಾಗಲ್ಲ, ನಾನು ಶಿವಮೊಗ್ಗದ ಮಗಳು, ಶಿವಮೊಗ್ಗದಲ್ಲೇ ಇರ್ತೇನೆ ಅಂತ ತೋರಿಸ್ಕೊಳ್ಳತಕ್ಕಂತ ಯಾವ ಪ್ರಯತ್ನವನ್ನು ಗೀತಾ ಶಿವರಾಜ್ ಕುಮಾರ್ ಮಾಡ್ಲಿಲ್ಲ. ಮಧು ಬಂಗಾರಪ್ಪನವರು ಸಹ ನನ್ನ ಅಕ್ಕ ಹಂಗಲ್ಲ, ಶಿವಮೊಗ್ಗದಲ್ಲೇ ಇರ್ತಾರೆ, ಎಲ್ರಿಗೂ ಅವೈಲಬಲ್ ಇರ್ತಾರೆ ಅಂತ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಲ್ಲ. ಅವ್ರು ಏನ್ ಹೇಳ್ತಾರೆ, ನಾನ್ ಇರ್ತೇನಲ್ಲ ಅಂತ. ಶಿವರಾಜ್ ಕುಮಾರ್ ಅವರ ಪತಿ ಶಿವರಾಜ್ ಕುಮಾರ್ ಹೇಳ್ತಾ ಇದ್ರು, ನಾನ್ ಗ್ಯಾರಂಟಿ, ಗೀತಾ ಕೆಲಸ ಮಾಡಿದ್ರೆ ನಾನ್ ಗ್ಯಾರಂಟಿ ಅಂತಿದ್ರು. ಮಧು ಬಂಗಾರಪ್ಪ ನಾನ್ ಇರ್ತಿರಲ್ಲ ಅಂತಿದ್ರು. ಗೀತಾ ಶಿವರಾಜ್ ಕುಮಾರ್ ಇರ್ತಾರ ಅನ್ನುವಂಥ ಪ್ರಶ್ನೆಗೆ ಮಧು ಬಂಗಾರಪ್ಪ ಆಗ್ಲಿ ಶಿವಣ್ಣ ಆಗ್ಲಿ ಉತ್ತರವನ್ನು ಕೊಡ್ಲಿಲ್ಲ. ಇದು ಸಹ ರಾಘವೇಂದ್ರ ಅವರ ಗೆಲುವಿಗೆ ಬಹಳ ದೊಡ್ಡ ಕಾರಣ ಅಂತ ಹೇಳ್ಬೋದು ಪ್ರೀತಿ.
ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಐದು ಲಕ್ಷಕ್ಕೂ ಹೆಚ್ಚು ಮತಗಳನ್ನ ಪಡೆದಿದ್ದಾರೆ. ಕನಿಷ್ಠ ಸೌಜನ್ಯಕ್ಕಾದ್ರೂ ಅವರು ಶಿವಮೊಗ್ಗಕ್ಕೆ ಬಂದು ಮತದಾರರಿಗೆ ಧನ್ಯವಾದಗಳನ್ನ ಹೇಳಿಲ್ಲ. ಈ ಬಗ್ಗೆ ಏನ್ ಹೇಳ್ತೀರಾ?
ಪ್ರೀತಿ, ಗೀತಾ ಶಿವರಾಜ್ ಕುಮಾರ್ ಅವರು ಐದು ಲಕ್ಷದ ಮೂವತ್ತೈದು ಸಾವಿರ ಮತಗಳನ್ನ ಪಡೆದಿದ್ದಾರೆ ಮತ್ತು ಈ ಹಿಂದೆ ಅವರು ಪಡೆದ ಮತಗಳಿಗಿಂತ ಅತಿ ಹೆಚ್ಚು. ಹಾಗಾಗಿ ಒಬ್ಬ ರಾಜಕಾರಣಿಯಾಗಿ, ಒಂದು ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಾಗಿ ಅವರು ಮಾಡಿರ್ತಕ್ಕಂತ ಕೆಲಸಗಳನ್ನ ನಿರ್ಲಕ್ಷ್ಯ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸರಿ ಸುಮಾರು ಐದು ಲಕ್ಷದ ಮೂವತ್ತೈದು ಸಾವಿರ ಜನ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ಅಂತಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅನ್ನೋ ಕಾರಣಕ್ಕೆ, ಮಧು ಬಂಗಾರಪ್ಪ ಅವರ ಅಕ್ಕ ಅನ್ನೋ ಕಾರಣಕ್ಕೆ, ಮತ್ತು ಬಹಳ ಮುಖ್ಯವಾಗಿ ಬಂಗಾರಪ್ಪನವರ ಮಗಳು ಅಂತ ಕಾರಣಕ್ಕೆ, ಅಥವಾ ಒಂದು ಸ್ವಲ್ಪ ಕಾರಣ ಶಿವರಾಜ್ ಕುಮಾರ್ ಅವರ ಪತ್ನಿ ಅನ್ನೋ ಕಾರಣಕ್ಕೆ ಇಷ್ಟು ಜನ ಅವರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಐದು ಲಕ್ಷ ಮೂವತ್ತೈದು ಸಾವಿರ ಒಬ್ಬ ರಾಜಕಾರಣಿ ತಗೋಬೇಕು ಅಂತಾದ್ರೆ ಅದು ಬಹಳ ಕಷ್ಟದ ಕೆಲಸ ಆಗಿರುತ್ತೆ.
ಆದ್ರೆ ಈ ಎಲ್ಲಾ ಮತಗಳು ಗೀತಾ ಶಿವರಾಜ್‌ಕುಮಾರ್ ಅವರ ಕಾರಣದಿಂದ ಬಂತು, ಬಂಗಾರಪ್ಪ ಅವರ ಕಾರಣದಿಂದ ಬಂತು, ಮಧು ಬಂಗಾರಪ್ಪ ಕಾರಣದಿಂದ ಬಂತು, ಕಾಂಗ್ರೆಸ್ ಕಾರಣ ಯಾವ ರೀತಿಯಾದ್ರೂ ಬರ್ಲಿ, ಗೀತಾ ಶಿವರಾಜ್‌ಕುಮಾರ್ ಅವರಿಗೆ ಇಷ್ಟು ಜನ ಮತವನ್ನ ಹಾಕಿದ್ದಾರೆ. ಅವರಿಗೆ ಚುನಾವಣೆ ದಿನವೇ ಗೊತ್ತಾಗಿತ್ತು ನನಗೆ ಅತಿ ಹೆಚ್ಚು ಮತಗಳು ಬಂದಿದೆ ಅಂತೇಳಿ ನಾನು ಗೆಲ್ತೇನೆ ಅನ್ನುವಂಥ ವಿಶ್ವಾಸವೂ ಸಹ ಅವರಿಗಿತ್ತು. ಆದ್ರೆ ಚುನಾವಣೆ ಮುಗಿದ ನಂತರ ಅವರು ಮತದಾರರಿಗೆ ಕೃತಜ್ಞತೆಯನ್ನ ಹೇಳದೆ ಶಿವಮೊಗ್ಗದಿಂದ ನಿರ್ಗಮಿಸಿದ್ದು ಬಹುಶಃ ಮುಂದಿನ ದಿನಗಳಲ್ಲಿ ಗೀತಾ ಶಿವರಾಜ್‌ಕುಮಾರ್ ಒಬ್ಬ ರಾಜಕಾರಣಿಯಾಗಿ ಹೇಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರೊಜೆಕ್ಟ್ ಆಗ್ತಾರೆ ಅನ್ನೋದಕ್ಕೆ ಒಂದು ನಾಂದಿ ಆಗಿತ್ತು. ಈಗ ಗೀತಾ ಶಿವರಾಜ್‌ಕುಮಾರ್ ಈಗ ಸೋತಿರ್ಬೋದು. ಯಾವುದೇ ಒಬ್ಬ ರಾಜಕಾರಣಿಯ ಜೀವನದಲ್ಲಿ ಒಂದು ಸೋಲು ಎರಡು ಸೋಲು ಅನ್ನೋದು ಬಹಳ ದೊಡ್ಡ ವಿಷಯ ಅಲ್ಲ. ರಾಜಕಾರಣಿಯಾಗಿ ಉಳಿಬೇಕು ಬೆಳಿಬೇಕು ಅಂತಂದ್ರೆ ಅದಕ್ಕೆ ಅದರದೇ ಆದ ದಾರಿಗಳಿದೆ. ಗೀತಾ ಶಿವರಾಜ್‌ಕುಮಾರ್ ಅವರು ಈಗಲಾದ್ರೂ ಸಹ ಅವರು ರಾಜಕಾರಣಿಯಾಗಿ ಮುಂದುವರಿಬೇಕು, ಮುಂದಿನ ಚುನಾವಣೆಯಲ್ಲಿ ನಾನು ಗೆಲ್ಲಬೇಕು ಅಂತ ಅವರ ಮನಸ್ಸಲ್ಲಿದ್ರೆ ಅವರು ಶಿವಮೊಗ್ಗದ ಜನತೆಯ ಜೊತೆ, ಮಲೆನಾಡಿನ ಈ ಊರಿನ ಜೊತೆಗೆ ನಿಕಟವಾದ ಸಂಪರ್ಕವನ್ನು ಹೊಂದಬೇಕಾಗಿರುತ್ತೆ. ಸತತವಾದ ಸಂಪರ್ಕ ಅವ್ರಿಗೆ ಇರ್ಬೇಕಾಗತ್ತೆ. ಅಲ್ಲಿ ಮಧು ಬಂಗಾರಪ್ಪ ನನ್ನ ತಮ್ಮ ಇರ್ತಾನೆ ಅಂತ ಹೇಳೋದಾಗ್ಲಿ ಅಥವಾ ಮತ್ತೊಬ್ರು ಯಾರೋ ನನ್ನ ಪಿ ಎಗಳಿರ್ತಾರೆ ಅಂತ ಹೇಳೋದಾಗ್ಲಿ ಅದ್ಯಾವುದು ಸಹ ಕೆಲಸಕ್ಕೆ ಬರೋದಿಲ್ಲ. ಜನರಿಗೆ ಬೇಕಾಗಿರೋದು ನಮಗೆ ನಮ್ಮ ನಾಯಕ, ನಮ್ಮ ಪ್ರತಿನಿಧಿ ನಮಗೆ ಬೇಕಾದಾಗ ತಕ್ಷಣಕ್ಕೆ ಸಿಗ್ತಾರ ಅನ್ನೋದು ಮಾತ್ರ. ಅದನ್ನು ಹೊರತುಪಡಿಸಿ ಬೇರೆ ಯಾವುದು ಸಹ ಇರೋದಿಲ್ಲ. ಹಾಗೇನಾದ್ರೂ ಆದ್ರೆ ಚುನಾವಣೆ ಸಂದರ್ಭದಲ್ಲಿ ಅದಕ್ಕೆ ಸರಿಯಾದ ಪಾಠವನ್ನು ಕಲಿಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಗೀತಾ ಶಿವರಾಜ್‌ಕುಮಾರ್ ಎರಡು ಚುನಾವಣೆಯಲ್ಲಿ ಸೋತಿರ್ಬೋದು, ರಾಜಕಾರಣಿಯಾಗಿ ನಾಯಕಿಯಾಗಿ ಬೆಳೆಯುವ ಎಲ್ಲಾ ಸಾಮರ್ಥ್ಯ ಇದೆ. ಆದ್ರೆ ಅದಕ್ಕೆ ಬೇಕಾದಂತ ಕರೆಕ್ಷನ್ ಗಳನ್ನ, ಪರ್ಸನಲ್ ಪರ್ಸನಾಲಿಟಿ ಕರೆಕ್ಷನ್ ಗಳನ್ನ ಮತ್ತೆ ಪೊಲಿಟಿಕಲ್ ಕರೆಕ್ಷನ್ ಗಳನ್ನ ಅವರು ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದ್ರೆ ಮತ್ತೆ ಅವರು ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾಣಿಸ್ಕೊಳ್ತಾರೆ ಅಂತಂದ್ರೆ ಅವರಿಗೆ ರಾಜಕೀಯವಾಗಿ ಯಾವುದೇ ಭವಿಷ್ಯ ಇರೋದಿಲ್ಲ ಅಂತೇಳಿ ಶಿವಮೊಗ್ಗದ ಬಹಳಷ್ಟು ಜನ ವಿಶ್ಲೇಷಕರು, ಚಿಂತಕರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.